ಇತ್ತೀಚಿನ ದಿನಗಳಲ್ಲಿ ವಾಹನ ಇಂಧನಗಳ ದರ ಗಗನಕ್ಕೇರ್ತಾ ಇದೆ. ಇದರ ಬೆನ್ನಲ್ಲೇ ಶಿವಮೊಗ್ಗದಲ್ಲಿ ಗಣಾ ಮೋಟಾರ್ಸ್ ಮತ್ತು ಭುವನ್ಸ್ ಗ್ಯಾರೇಜ್ನಲ್ಲಿ ವಾಹನಗಳಿಗೆ ಸಿ ಎನ್ ಜಿ ಇಂಜಿನ್ ಅಳವಡಿಕೆ ಕಾರ್ಯ ಆರಂಭವಾಗಿದೆ. ಇದರಿಂದ ಮಧ್ಯಮ ವರ್ಗದವರಿಗೂ ಸಹ ಉಳಿತಾಯ ಆಗುತ್ತೆ. ಸಿ ಎನ್ ಜಿ ಫಸ್ಟ್ ತನ್ನ ಸೇವೆಯಲ್ಲಿ ಗ್ರಾಹಕರಿಗೆ ತೊಂದರೆ ರಹಿತ ಮತ್ತು ತಜ್ಞರ ಮಾರ್ಗದರ್ಶನದಲ್ಲಿ ಸಿ ಎನ್ ಜಿಗೆ ಪರಿವರ್ತನೆಗೊಳಿಸೋಕೆ ಅನುಕೂಲ ಕಲ್ಪಿಸಿದೆ. ಶಿವಮೊಗ್ಗದಲ್ಲಿ ಎ ಜಿ ಮತ್ತು ಪಿ ಸಹಯೋಗದಿಂದ ರೆಡಿ ಅಸಿಸ್ಟ್ನ ಕಾರ್ಯಾಚರಣೆಯನ್ನು ಶಿವಮೊಗ್ಗದಲ್ಲೂ ಸಹ ವಿಸ್ತರಣೆ ಮಾಡಲಾಗಿದೆ. ಶಿವಮೊಗ್ಗದ ವಾಹನ ಸವಾರರು ಸಿ ಎನ್ ಜಿ ಇಂಜಿನ್ ಬದಲಾವಣೆ ಮಾಡಿಸಿಕೊಳ್ಳಲು ಬಯಸೋರು ಗಣಾ ಮೋಟಾರ್ಸ್ ಮತ್ತು ಭುವನ್ಸ್ ಗ್ಯಾರೇಜ್ಗೆ ಭೇಟಿ ಮಾಡಿ ಬರಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ಈ ಸಂಪೂರ್ಣ ವಿಷಯನ ಗ್ಯಾರೇಜ್ನ ಮಾಲೀಕರು Kannada medium twenty four into seven ವಾಹಿನಿ ಜೊತೆ ಹಂಚಿಕೊಂಡಿದ್ದಾರೆ.
ಓಕೆ ಸರ್, ಹಾಗೆ ನಿಧಾನವಾಗಿ ಕವರ್ ತಕ್ಕೊಳ್ಳಿ. ಎಷ್ಟು ಲೀಟ್ರ್ ಹಿಡಿಯುತ್ತೆ ಸರ್ ಸಿಲಿ ಸಿ ಎನ್ ಜಿ?
ಇದೆ
ಜೂಮ್ ಮಾಡ್ಬೋದಾ?
ಒಳಗಡೆ E C M.
ಇದೆಲ್ಲ ನೆಕ್ಸ್ಟ್ ಸ್ಟೆಪ್ಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ನಾವೇನ್ ಮಾಡ್ತೀವಿ, ಲೋಕಲ್ ಇಲ್ಲಿ ಇರೋ ಬೆಸ್ಟ್ ಗ್ಯಾರೇಜ್ ಹುಡ್ಕೊಂಡು ಅವ್ರ ಜೊತೆಗೆ ಟೈಅಪ್ ಆಗಿ ನಮ್ಮ ಕಸ್ಟಮರ್ಸ್ ಬೆಸ್ಟ್ ಸರ್ವಿಸಸ್.
ये सब लोग जो देख रहे हैं, उनके पास बहुत अच्छा एक्सपीरियंस है सी एन जी के लिए, स्पेसिफिकली कन्वर्जन के लिए, एंड कन्वर्जन के अंदर उनका मास्टरी है। So they have delivered a
ಇಲ್ಲಿ ನೋಡಿ, ಇಲ್ಲಿ ನೋಡಿ.
पकड़ना पड़ेगा, ऐसा हालत हो जाएगा। Because because ना कन्वर्जन बहुत फास्ट होगा।
तो आपको रिजल्ट आना चालू हो जाएगा।
ಈ ದಿನ ನಾವು ಘನ ಮೋಟರ್ಸ್ನಲ್ಲಿ ಸಿ ಎನ್ ಜಿ ಪ್ರಥಮ್ ಮತ್ತು ರೆಡಿ ಅಸಿಸ್ಟ್ ಅನ್ನೋ ಆ, ಒಂದು ಕಂಪನಿ ಒಟ್ಟಿಗೆ ಸೇರಿ ಸಿ ಎನ್ ಜಿ ರೆಟ್ರೋಫಿಟ್ಮೆಂಟ್ ಕಿಟ್ಟನ್ನು ನಾವು ಇಲ್ಲಿ ಅಳವಡಿಸ್ಲಿಕ್ಕೆ ಶುರು ಮಾಡಿದ್ದೇವೆ. ಯಾರೆಲ್ಲ ನೀವು shivamogga, ಸಾಗರ, ಚಿತ್ರದುರ್ಗ ಅಥವಾ ದಾವಣಗೆರೆಯಿಂದ ಯಾರ್ಯಾರು ಇದ್ದೀರಿ, ನೀವೆಲ್ಲರೂ ಗಾಡಿನ ಇಲ್ಲಿಗೆ ತೊಗೊಂಡು ಬಂದು ಆ, ನಿಮ್ಮ ಸಿ ಎನ್ ಜಿ ಕನ್ವರ್ಷನನ್ನು ಈ ಅಥರೈಸ್ಡ್ ಸೆಂಟ್ರಲ್ಲಿ ತಾವುಗಳು ಮಾಡಿಸ್ಕೋಬೋದು. ಎಲ್ಲ ಅದು ಸಿ ಎನ್ ಜಿ ಪ್ರಥಮ್ ನಾವು ಏನು ನೋಡ್ತಾ ಇದ್ದೀವಿ, ಸಿ ಎನ್ ಜಿ ಬಂಕ್ಗಳನ್ನು ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಟ್ರಸ್ಟ್ ಮತ್ತು ಒಂದು ಬೇಸಿಸ್ ಮೇಲೆ ಎಲ್ಲರೂ ಅದನ್ನು ನಡ್ಸ್ಕೊಂಡು ಹೋಗ್ಬೋದು, ಏನು ತೊಂದರೆ ಆಗಲ್ಲ. ಪ್ರೈಸ್ ಬಂದು ಪ್ರೈಸ್ ಬಂದು
Fifty five B S four sixty thousand, B S six seventy thousand ಆಗುತ್ತೆ ವಿತ್ ಆರ್ ಟಿ ಅಪ್ರೂವಲ್ ಸೇರಿ.
ವರ್ಕೆಲ್ಲ ಭಾಳ ಚೆನ್ನಾಗಿ ಆಗ್ತಾ ಇದೆ. ಹಾಗೂ ಅವರೇ ಇಲ್ಲಿಗೆ ಬಂದು ನಮ್ಮಲ್ಲಿ ನಮ್ಮ ಎಂಪ್ಲಾಯೀಸ್ಗಳಿಗೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ವರ್ಕು ಚೆನ್ನಾಗೇ ಇರುತ್ತೆ. ಸಿ ಎನ್ ಜಿ ಅಳವಡಿಸೋದ್ರಿಂದ ಏನಾಗುತ್ತೆ ಅಂದರೆ, ಒಂದು ಮೇಯ್ನು ಪೊಲ್ಯೂಷನ್ ಈಗೇನು ನೋಡ್ತಾ ಇದ್ದೀವಿ, ಅದು ಒಂದು ಭಾಳ ಕಂಟ್ರೋಲಿಗೆ ಬರುತ್ತೆ.
Main pollution pollution
ಹಾಗೂ ಇವರಿಗೂ ಸ್ವಲ್ಪ ಮೈಲೇಜ್ ಇಂಪ್ರೂವ್ಮೆಂಟ್ ಆಗುತ್ತೆ.
mileage.
ಹಾಗೂ ಸುಮಾರು ಖರ್ಚುಗಳೆಲ್ಲ ಸುಮಾರು ಆ, ಉಳಿತಾಯ ಆಗುತ್ತೆ ಅಂತೇಳಿ ಸಿ ಎನ್ ಜಿ ಇದಕ್ಕೆ. ನಾವು ಇದೆ shivamogga shivamoggaನೇ shivamoggaನೇ ಇದು. ಸುಧೀಂದ್ರ ಅಂತೇಳಿ.
ಸರ್, ನಾವು ಪೆಟ್ರೋಲಲ್ಲಿ ಓಡಿಸ್ತಾ ಇದ್ವಿ. ಈಗ ಸಿ ಎನ್ ಜಿ ಹಾಕ್ಸ್ಬೇಕು ಅಂತೇಳಿ ಎಲ್ಲ ಕಡೆ ಕೇಳಿದ್ವಿ, ಆದರೆ ನಮಗೆ ಸರಿಯಾಗಲಿಲ್ಲ. ಇಲ್ಲಿ ಗಾನ ಮೋಟರ್ಸಲ್ಲಿ ಹೊಸ್ದಾಗಿ ಒಂದು ಸಿ ಎನ್ ಜಿ ಓಪನ್ ಆಗ್ತಿತ್ತು. ಅವ್ರು ನಮಗೆ ತುಂಬ ಚೆನ್ನಾಗಿ ಬರ್ತಾ ಹಾಗೆ ಅಂತ ಹೇಳಿ ಹಾಕ್ಸ್ಕೊಟ್ಟಾರೆ. ಈಗ ಸಿ ಎನ್ ಜಿ ಹಾಕ್ಸ್ಕೊಂಡಿದ್ವಿ, ಮೂವತ್ತು ಕಿಲೋಮೀಟ್ರ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಚೆನ್ನಾಗಿದೆ ಸರ್, ಒಟ್ಟಿನಲ್ಲಿ ಒಳ್ಳೇದು ಅನ್ನಿಸ್ತಾ ಇದೆ. ಈಗ ನೂರ ನಾಲ್ಕು ರೂಪಾಯಿ ಪೆಟ್ರೋಲ್ ಇದೆ, ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಬರೋದು. ಈಗ ಕನಿಷ್ಠ ಅಂದರೆ ಮೂವತ್ತು ಮೂವತ್ತು ಕಿಲೋಮೀಟ್ರ್ ಬರ್ತದೆ ಅಂತ ಹೇಳ್ತಿದ್ದಾರೆ. ಅನುಕೂಲ ಆಗುತ್ತೆ ಅಂತ ಲೆಕ್ಕಕ್ಕೆ ಹಾಕ್ಸ್ತಾ. ಹಾಂ, ವರ್ಕೆಲ್ಲ ಚೆನ್ನಾಗಿದೆ ಸರ್. ಬೆಳಗ್ಗೆ ನಾನು ನಿಂತು ನೋಡಿದೆ, ಕಂಪ್ನಿಯವ್ರು ಮಾಡಿ ವರ್ಕೆಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲೇ shivamogga ಸ ಕೃಷಿ ಕಾಲೇಜ್ ಹತ್ರ ಮತ್ತೋಡು ಅಂತೇಳಿ, ಸವಳಂಗ ರೋಡು, ಆನಂದ್ ಮೂರ್ತಿ ಅಂತೇಳಿ ಹೆಸರು. ಪೆಟ್ರೋಲ್ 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 ಒಂದೇ ಸರ್. ಮೈಲೇಜ್ ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಬರ್ತೈತೆ ಇವಾಗ ಪೆಟ್ರೋಲಲ್ಲಿ. ಈಗ ಸಿ ಎನ್ ಜಿ ತೊಗೊಂಡಿದ್ದೀನಿ, ನೋಡ್ಬೇಕು ಸರ್. ಆನಂದ್ ಮೂರ್ತಿ, ಮತ್ತೋಡು.
ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ, ನಾನಿಲ್ಲೇ ಚಿನ್ನಮನೆಯಿಂದ ಚಿನ್ನಮನೆ ಹತ್ರ ಆಡಿನಕೊಟ್ಟಿಗೆ ಅಂತ ಗ್ರಾಮದಿಂದ ಬಂದಿದ್ದೀನಿ. ನಂದು ನೆಕ್ಸಾನ್ ವೆಹಿಕಲ್ಲು. ನನಗೆ ಅದು ಮೈಲೇಜ್ ಈಗ ಪೆಟ್ರೋಲಾಗ ಹದಿನೈದು ಕೊಡ್ತಾ ಇತ್ತು. ಸಿ ಎನ್ ಜಿ ಫಿಟ್ ಮಾಡೋಣ ಅಂತ ಇಲ್ಲಿ ಬಂದಿದ್ದೀನಿ ಗಾನಾ ಮೋಟಾರ್ಸ್ಗೆ. ಸಿ ಎನ್ ಜಿ ಫಿಟ್ ಮಾಡಿಸ್ತಾ ಇದ್ದೀನಿ. ಯಾಕೆ ನಾನು P C N G fit ಮಾಡಿಸ್ಬೇಕು ಅಂದರೆ, ಪೆಟ್ರೋಲಾಗ ಹದಿನೈದು ಕಿಲೋಮೀಟ್ರ್ ಕೊಡ್ತಾ ಇತ್ತು ಮೈಲೇಜು. ಈಗ ಅದು ಸಿ ಎನ್ ಜಿ ಹಾಕಿದ ಮೇಲೆ ಇಪ್ಪತ್ತೈದು ಮ್ಯಾಕ್ಸಿಮಮ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಅದನ್ನ ಹುಡ್ಕೊಂಡು ಬಂದಿದ್ದೀನಿ. ನನ್ನ ಹೆಸರು ಸತೀಶ್ ಅಂತ ಹೇಳ್ಬಿಟ್ಟು, ಆಡಿನ ಕೊಟ್ಟಿಗೆ, ಇಲ್ಲಿ ಗ ಹಳ್ಳಿಯಿಂದ ಬಂದಿದ್ದೆ, ಚಿನ್ಮನೆಯಿಂದ ಒಳಗಡೆ. ಇಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಸ್ವಾಮಿ. ಈ ಥರ ಮಾಡಿದರೆ ಈ ಥರ ಆಗುತ್ತೆ ಅನ್ನೋದು ಚಂದ ಮಾಡಿ ಹೇಳ್ತಾ ಇದ್ದಾರೆ. ನಮಗೆ ಯಾವ ಥರ ಬೇಕೋ ಹಿಂದ್ಗಡೆ ಟ್ಯಾಂಕೆಲ್ಲ ಅಳವಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನೋಡ್ತೇನೆ, ವರ್ಕೆಲ್ಲ ಚೆನ್ನಾಗಿ ನಡೀತಾ ಇದೆ. ನಿನ್ನೊಬ್ರಿಗೂ ರೆಫರ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅದಕ್ಕೆ ಒಳ್ಳೆ ಟೆಕ್ನಿಷಿಯನ್ ಬಂದಿದ್ದಾರೆ, ಹೊರಗಡೆಯಿಂದ ಕರೆಸಿದ್ದಾರೆ. ಅದಕ್ಕಾಗಿ ನಾನು ಗಾನ ಮೋಟರ್ನೇ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ಹೇಗೆ ಬರುತ್ತೆ ಅನ್ನೋದು ಇನ್ನೊಂದು ಸರಿ ಹೇಳ್ತೀನಿ ಸ್ವಾಮಿ. ಈಗ ಈಗ ನನಗೆ ತುಂಬ ಚೆನ್ನಾಗಿ ವರ್ಕ್ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅದೇ ತುಂಬ ಖುಷಿ ಇದೆ ಅಷ್ಟೇ. ಪ್ರೈಸು ನಿನ್ನ ಫೈನಲ್ ಹೇಳಿಲ್ಲ ಸ್ವಾಮಿ. ನನಗೆ ಬೇರೆ ಕಡೆ ಕೇಳಿದಕ್ಕಿಂತ ಇಲ್ಲಿ ಕಮ್ಮಿ ಅನ್ನಿಸ್ತಿದೆ. ನಾನು ತುಂಬ ಕಡೆ ಕೇಳಿದ್ದೀನಿ, ಸಾಗರ ಕೇಳಿದ್ದೀನಿ, ಇಲ್ಲಿ ಶಿವಮೊಗ್ಗದಲ್ಲೇ ಇನ್ನೊಂದು ಕಡೆ ಕೇಳಿದ್ದೀನಿ. ಇದೇ ಕಿಟ್ಟು ಇದೇ ಇಂಜಿನ್ ಇದಕ್ಕೆ ಕೇಳಿದ್ದೀನಿ, ಟರ್ಬೋ ಇಂಜಿನಿಗೆ ಸ್ವಲ್ಪ ವೇರಿಯೇಷನ್ ಹೇಳಿದ್ದಾರೆ, ಇಲ್ಲೊಂದು ಸ್ವಲ್ಪ ಕಮ್ಮಿ ಆಗಿದ್ದಾರೆ. ಫೈನಲ್ ಪ್ರೈಸ್ ಹೇಳ್ತೀನಿ ಅಂತ ಹೇಳಿದ್ದಾರೆ, ಅದು ನಾನು ನೋಡ್ಕೊಂಡು ಹೇಳ್ಬೇಕು ಸ್ವಾಮಿ.
ನಮಸ್ತೆ ಸರ್, ನಾವು ಭುವನ್ಸ್ ಗ್ಯಾರೇಜಿಂದ ಮಾತಾಡ್ತೀವಿ. ಇದು C N G first ನಮಿಗೂ ಟೈಅಪ್ ಆಗಿದ್ದಾರೆ. ಸೊ ನಿಮಗೆ ಬ ಜಸ್ಟ್ ಗಾಡಿ ಬಿಟ್ಟು, ಫುಲ್ ಗಾಡಿ ಬಿಟ್ಟು ನೀವು ಎಲ್ಲ ಫಿಟ್ಟಿಂಗ್ ಮಾಡಿಸ್ಕೊಬೋದು.
ಕಂಪ್ನಿ ಫಿಟ್ಟಿಂಗ್ ಥರ
ಕಂಪ್ನಿ ಫಿಟ್ಟಿಂಗ್ ಥರ ಬಂದಿದೆ. ನಮಗೂ ಲೈಸೆನ್ಸ್ ಅಪ್ರೂವ್ ಆಗಿದೆ. ಹಾಗೂ ಆ, ಇದು ಗಾನ ಮೋಟರ್ಸು ಭುವನ್ಸ್ ಗ್ಯಾರೇಜ್, ಕಿರಣ್ ಬ್ಯಾಟ್ರೀಸ್ ಅಂತ ಹಳೆ ಹೆಸರು, ಹೊಸ ಹೆಸರು ಬಂದು ಭುವನ್ಸ್ ಗ್ಯಾರೇಜಿಂದ ಬಂದು ನೀವು ಗಾಡಿ ಬಿಟ್ಟು full ಇದು ಮಾಡಿಸ್ಕೊಂಡು R T O R T O approval ಜೊತೆಗೆ ಮಾಡಿಕೊಡ್ತಾರೆ.
bypass bypass road near near Farooq.
bypass road, Ilyas ನಗರಲ್ಲಿ ನಮ್ಮದು, Near ಫಾರೂಕಿಯಾ ಶಾದಿಮಾಲ್ ಹತ್ರ ನಮ್ಗೆ.